Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಹುಟ್ಟೂರಲ್ಲಿ ಅಂದು ಅವಮಾನ ಮಾಡಿಸಿಕೊಂಡಿದ್ದ ಹುಡುಗ ಇವತ್ತು ಅದೇ ಊರಲ್ಲಿ ಸನ್ಮಾನ ಮಾಡಿಸಿಕೊಳ್ಳೋ ಮಟ್ಟಕ್ಕೆ ಬೆಳೆದಿರೋ ಇನ್ಸ್ಪಿರೇಷನಲ್ ಸ್ಟೋರಿ. ಯಾರ ಲೈಫ್ಗೆ ಎಲ್ಲಿ ಹೇಗೆ ಒಂದೊಳ್ಳೆ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ ಅಂತ ಯಾರೂ ಹೇಳಕ್ಕಾಗಲ್ಲ. ಇವತ್ತು ಯಾರಿಗೂ ಬೇಡವಾದವನು ನಾಳೆ ಎಲ್ಲರಿಗೂ ಬೇಕಾದ ಅತ್ಯಮೂಲ್ಯ ವ್ಯಕ್ತಿಯಾಗಬಹುದು. ಅವಮಾನ ಎದುರಿಸಿದ ಜಾಗದಲ್ಲೇ ಮುಂದೊಂದು ದಿನ ಸನ್ಮಾನಿತನೂ ಆಗಬಹುದು. ಒಳ್ಳೆತನ, ತಪ್ಪು ಅರಿವಾದಾಗ ತಿದ್ದಿಕೊಂಡು ಮುನ್ನಡೆಯುವ ಗುಣವಿದ್ದು ಛಲದಿಂದ ಗುರಿಯತ್ತ ನುಗ್ಗಿ ಹೊರಟ್ರೆ ಖಂಡಿತ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇದಕ್ಕೆ ನಮ್ಮ ನಡುವೆಯೇ ಇರುವ ಮಲೆನಾಡ ಹುಡುಗ ಉದಾಹರಣೆಯಾಗಿದ್ದಾರೆ. ಅವರೇ Bharath gowda. ಚಿಕ್ಕಮಗಳೂರು ಜಿಲ್ಲೆಯ Sringeri ತಾಲೂಕಿನ ಕಿಗ್ಗಾದ ಕೋಗಿನಬೈಲು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ Bharath gowda ಇವತ್ತು ಮಾಡೆಲಿಂಗ್ ಕ್ಷೇತ್ರದಲ್ಲಿ ಮಿಂಚ್ತಾ ಇರುವ ಹುಡುಗ. ಭರತ್ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಹಂತ ಹಂತವಾಗಿ ಬೆಳೀತಾ ಇದ್ದಾರೆ. ಮಹಾನಗರಿಗಳಲ್ಲಿ ಆಗರ್ಭ ಶ್ರೀಮಂತ ಮನೆತನದಲ್ಲಿ ಹುಟ್ಟಿ ಮಾಡೆಲಿಂಗ್ ಕ್ಷೇತ್ರಕ್ಕೆ ಕಾಲಿಟ್ಟಿದ್ರೆ ಅಥವಾ ಈ ಕ್ಷೇತ್ರಕ್ಕೆ ಪೂರಕವಾದ ವಾತಾವರಣದಲ್ಲಿ ಬೆಳೆದವರಾಗಿದ್ರೆ ಅಂತಹ ದೊಡ್ಡ ಸಾಧನೆ ಎಂದು ಬಿಂಬಿಸುವ ಅಗತ್ಯ ಇರಲಿಲ್ವೋ ಏನೋ. ಬಾಲ್ಯದಿಂದಲೂ ಇವರು ಈ ಕ್ಷೇತ್ರದ ಕನಸು ಕಂಡು ಎಲ್ಲರ ಪ್ರೋತ್ಸಾಹ ದೊರೆತು ಮಾಡೆಲ್ ಆಗಿದ್ರೆ ನಾನಿಲ್ಲಿ ಭರತ್ ಅವರ ಬಗ್ಗೆ ಇಷ್ಟು ಹೇಳುವ ಅಥವಾ ಕೊಂಡಾಡುವ ಅವಶ್ಯಕತೆಯೂ ಇರ್ತಿರ್ಲಿಲ್ಲ. ಇವತ್ತು ಭರತ್ ಬಗ್ಗೆ ಬರೆಯಲು ಕಾರಣ ಹಿಂದೆ ಭರತ್ ಎದುರಿಸಿದ ಅವಮಾನಗಳು, ಅಪಹಾಸ್ಯಕ್ಕೀಡಾದ ದಿನಗಳು. ಕೋಗಿನಬೈಲು ನಾಗೇಶ್ ಮತ್ತು ಪದ್ಮಾವತಿಯವರ ಮುದ್ದಿನ ಮಗ ಭರತ್. ಇವರ ಸಹೋದರಿ ಬಿಂಬ. LKಜಿಯಿಂದ ಹಿಡಿದು SSLCವರೆಗೆ Sringeri ಯ ಜೇಸಸ್ ಶಾಲೆಯಲ್ಲಿ ಓದಿದ ಭರತ್ ಕಾರ್ಕಳದ ಭುವನೇಂದ್ರ ಕಾಲೇಜಿನಲ್ಲಿ ವಿಜ್ಞಾನ ವಿಷಯದಲ್ಲಿ PUC ಮಾಡಿದ್ರು. ಬಳಿಕ ಮತ್ತೆ ತವರೂರಿನತ್ತ ಮುಖ ಮಾಡಿದ ಇವರು Sringeri ಯ ಪ್ರತಿಷ್ಠಿತ ಶ್ರೀ JCBM ಕಾಲೇಜಿಗೆ BCom ಪದವಿ ಪಡೆಯಲು ಸೇರಿಕೊಂಡ್ರು. ಕಾಲೇಜು ದಿನಗಳೆಂದರೆ ಅಲ್ಲಿ ಆಟ ಪಾಠದ ಜೊತೆಗೆ ಒಂದಷ್ಟು ಕಿರಿಕ್, ಜಗಳ ಎಲ್ಲ ಆಗ್ತಿರುತ್ತೆ. ಕಾಲೇಜು ದಿನಗಳಲ್ಲಿ ಓದೋದ್ರ ಜೊತೆ ಎಂಜಾಯ್ ಕೂಡ ಮಾಡಬೇಕು, ಯಾಕಂದ್ರೆ ಆ ದಿನಗಳು ಮತ್ತೆ ಸಿಗಲ್ಲ. ಈ ಕಿರಿಕ್ ಗಿರಿಕ್ ಎಲ್ಲ ಆ ದಿನಗಳಲ್ಲಿ ಕಾಮನ್. ಆದರೆ ಕೆಲವೊಮ್ಮೆ ಅತಿರೇಕಕ್ಕೆ ಹೋದಲ್ಲಿ ಕಷ್ಟ. ಜೊತೆಗಿದ್ದು ನಗ್ತಾ ನಗ್ತಾ ಇರೋರು ಬೆನ್ನಿಗೆ ಚೂರಿನೂ ಹಾಕಬಹುದು. ಭರತ್ ಜೀವನದಲ್ಲೂ ಹೀಗೆ ಆಯಿತು. ಭರತ್ ಗೆಳೆಯರೆನಿಸಿಕೊಂಡವರ ಜೊತೆ ಸೇರಿ ಕಾಲೇಜಿನಲ್ಲಿ ಕಿರಿಕ್ ಮಾಡಿದ್ರು, ಗಲಾಟೆ ಮಾಡಿದ್ರು. ಪರಿಣಾಮ ಮೊದಲ ವರ್ಷದ ಪದವಿಯೇ ಕೊನೆಯಾಯಿತು. ಕಾಲೇಜಿಂದ ಡಿಬಾರ್ ಆದ್ರು. ನಂತರ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕರೆಸ್ಪಾಂಡೆಂಟ್ನಲ್ಲಿ 2ನೇ ಮತ್ತು 3ನೇ ವರ್ಷದ BCom ಮುಗಿಸಿದ್ರು ಅನ್ನೋದು ಬೇರೆ ವಿಷಯ.
JCBM ಕಾಲೇಜಿನಿಂದ ಪ್ರಥಮ ವರ್ಷದ ಬಿಕಾಂ ಮುಗಿದ ಬಳಿಕ ಡಿಬಾರ್ ಆದ ಭರತ್ ತನ್ನೂರಿನಲ್ಲಿ ಭಾರೀ ಅವಮಾನ ಎದುರಿಸಿದ್ರು. ಹತ್ತಿರದವರಿಂದಲೇ ಅಪಹಾಸ್ಯಕ್ಕೆ ಈಡಾದ್ರು. ಇವರನ್ನ ಸಮಾಧಾನ ಪಡಿಸಿ ಮತ್ತೊಂದು ಅವಕಾಶ ಕಲ್ಪಿಸಿಕೊಡುವ ಕೆಲಸವನ್ನ ಯಾರೂ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಮಾನಸಿಕ ನೋವನ್ನ ಅನುಭವಿಸಿದ್ರು. ಜೀವನವೇ ಬೇಡ ಅನ್ನುವಷ್ಟರ ಮಟ್ಟಿಗೆ ಬೇಸರಗೊಂಡ್ರು. ದಿನೇ ದಿನೇ ಚುಚ್ಚು ಮಾತುಗಳು ಹೆಚ್ಚಾಗಿ ಕೇಳಬರತೊಡಗಿದ್ವು. ಆಗ ಭರತ್ ನಾನಿಲ್ಲಿ ಇರೋದೇ ಬೇಡ ಅಂತ ಹೊಸ ಬದುಕನ್ನ ಹುಡುಕಿಕೊಂಡು ರಾಜಧಾನಿ ಬೆಂಗಳೂರಿನತ್ತ ಹೊರಟರು. ಬೆಂಗಳೂರಿಗೆ ಬಂದ ಮೇಲೆ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತಾ? ಸಾಧ್ಯವಿಲ್ಲ. ಅಪರಿಚಿತ ಊರಲ್ಲಿ ಒಂದು ತುತ್ತು ಊಟ ಸಿಗೋದು ಕಷ್ಟ. ಭರತ್ ಸಾಕಷ್ಟು ಕಷ್ಟಗಳನ್ನ ಎದುರಿಸಿದ್ರು. ನಿಜ ಹೇಳ್ಬೇಕಂದ್ರೆ ದುರ್ಬಲ ಮನಸ್ಸಿನವರೇನಾದ್ರೂ ಆಗಿದ್ರೆ ಅವತ್ತೇ ತಮ್ಮ ಜೀವನವನ್ನ ಕೊನೆಗೊಳಿಸ್ತಾ ಇದ್ರೋ ಏನೋ. ಆದ್ರೆ ಭರತ್ ಸೋಲನ್ನೇ ಸೋಲಿಸುವ ನಿರ್ಧಾರ ತೆಗೆದುಕೊಂಡ್ರು. ಹೋಟೆಲ್ ಸೇರಿದಂತೆ ಹತ್ತು ಹಲವು ಕಡೆಗಳಲ್ಲಿ ಕೆಲಸ ಮಾಡಿ ಕಷ್ಟಪಟ್ರು. ನಂತರ ಸೆಂಚುರೀಸ್ ಲೈಫ್ ಸ್ಟೈಲ್ ಬ್ರ್ಯಾಂಡ್ ಪ್ರೈವೇಟ್ ಲಿಮಿಟೆಡ್ನ ಕೃಷ್ಣದಾಸ್ ಎಂಬುವವರ ಪರಿಚಯ ಆಗುತ್ತೆ. ಅವರು ಭರತ್ಗೆ ಬೆನ್ನೆಲುಬಾಗಿ ನಿಲ್ತಾರೆ. ಭರತ್ ದೇಹದಾರ್ಢ್ಯ ಪ್ರದರ್ಶನದಲ್ಲಿ ಭಾಗಿಯಾಗಿ ನಂತರದ ದಿನಗಳಲ್ಲಿ ನಿಧಾನಕ್ಕೆ ಫಿಟ್ನೆಸ್ ಮಾಡೆಲ್ ಆಗಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಫಿಟ್ನೆಸ್ ಇನ್ಸ್ಟ್ರಕ್ಟರ್ ಆಗಿ Fitness One, Snap Fitness, Gold's Gym, Good Life ಫಿಟ್ನೆಸ್ನಲ್ಲಿ work ಮಾಡ್ತಾರೆ. ಇದೀಗ ಫಿಟ್ನೆಸ್ ಮಾಡೆಲ್ ಆಗಿ ಮಾಡೆಲಿಂಗ್ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸ್ತಿದ್ದಾರೆ. ಇವರ ಪರಿಶ್ರಮಕ್ಕೆ ಹತ್ತು ಹಲವು ಅವಕಾಶಗಳು ಹುಡುಕಿಕೊಂಡು ಬರ್ತಿವೆ. ಜೆರಾಯ್ ಮೇಲ್ ಮಾಡೆಲ್ನಲ್ಲಿ 4ನೇ ಸ್ಥಾನ ಪಡೆದಿದ್ರು. ಮುಂಬೈನಲ್ಲಿ ನಡೆದ ಬಾಡಿ ಪವರ್ ಎಕ್ಸ್ಪೋ ಕರ್ನಾಟಕದಲ್ಲಿ ಜಯಗಳಿಸಿದ್ರು. ಮಿಸ್ಟರ್ ಇಂಡಿಯಾ ಮೇಲ್ ಮಾಡೆಲ್ ಸ್ಪರ್ಧೆಯಲ್ಲಿ ನಮ್ಮ ಕರ್ನಾಟಕವನ್ನ ಪ್ರತಿನಿಧಿಸಿದ ಹಿರಿಮೆ ಇವರದ್ದು. ಪ್ರತಿಷ್ಠಿತ ಎಡ್ ಹಾರ್ಡಿ ಗಾರ್ಮೆಂಟ್ಸ್ ಬ್ರ್ಯಾಂಡ್ಗೆ ಭಾರತದ ಮೇಲ್ ಮಾಡೆಲ್ ಆಗಿ ಆಯ್ಕೆಯಾಗಿದ್ರು. ಇವೆಲ್ಲ ಕೇವಲ ಉದಾಹರಣೆ ಮಾತ್ರ. ಇನ್ನೂ ನಾನಾ ಕಡೆಗಳಲ್ಲಿ ಭರತ್ ಮಿಂಚಿದ್ದಾರೆ. ಅನೇಕ ಟಿವಿ ಶೋಗಳಲ್ಲಿ ಫಿಟ್ನೆಸ್ ಬಗ್ಗೆ ಕಾರ್ಯಕ್ರಮ ಸಂದರ್ಶನವನ್ನ ಕೊಟ್ಟಿದ್ದಾರೆ. ತನ್ನದೇ ಆದ ಫಿಟ್ನೆಸ್ ಸೆಂಟರ್ ಕೂಡ ಓಪನ್ ಮಾಡಿದ್ದಾರೆ. ನಟ sri murali ಸೇರಿದಂತೆ ಅನೇಕ ಸ್ಟಾರ್ಗಳಿಗೆ ಫಿಟ್ನೆಸ್ ತರಬೇತಿಯನ್ನ ನೀಡಿದ್ದಾರೆ, ನೀಡ್ತಾ ಇದ್ದಾರೆ ಕೂಡ. ಅವಮಾನ ಅಪಹಾಸ್ಯವನ್ನ ಮೆಟ್ಟಿ ನಿಂತು ಗೆಲ್ಲಬೇಕೆಂಬ ಹಠದಲ್ಲಿ ಮುನ್ನುಗ್ಗಲು ನಿಜಕ್ಕೂ ಭರತ್ ಎಲ್ಲರಿಗೂ ಸ್ಫೂರ್ತಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.